ಆ
ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ ತಗೊಳ್ತಾರೆ.
ನಿನ್ನೆ ಕೇಳಿದ್ರು. ಏಯ್, ಸುಮ್ಮನೆ ನಿಂತ್ಕೊಳಕ್ಕಾಗಲ್ವಾ? ನಿನ್ನೆ ಕೇಳಿದ್ರು, ನಾನು ಹೇಳಿದೆ ಚುನಾವಣೆ ನೋಡೋಣಪ್ಪ, ಚುನಾವಣೆ ಎಲ್ಲ ಮುಗಿದ ಮೇಲೆ ಪರಿಶೀಲನೆ ಮಾಡೋಣ.
ಅಲ್ಲ, ಏನಾದರೂ ಪುನರ್ರಚನೆ ಮಾಡುವ ಸಾಧ್ಯತೆ ಇದೆ?
ಆ?
ಸಂಪುಟ ಪುನರ್ರಚನೆ ಸಾಧ್ಯತೆ ಇದೆ?
ಇಲ್ಲಪ್ಪ, ನಾನು ಮ- ನಾಗೇಂದ್ರನ ಬಗ್ಗೆ ಹೇಳಿದ್ರೆ ಪುನರ್ರಚನೆ ಅಂತ ಯಾಕೆ ಹೇಳ್ತಾ ಇದ್ದೆ?
ಅಲ್ಲ, ಯಾಕಂದ್ರೆ ಅಲ್ಲಲ್ಲ, ಒಬ್ಬರು ಸೇರ್ಸ್ಕೋತಾ ಇರೋದ್ರೆ ಮತ್ತೇನಾದ್ರೂ ಬೇರೆಯವರು ಚೇಂಜ್ ಮಾಡುವಂಥದ್ದು.
ನಿನ್ನೆ ಕೇಳಿದ್ರು, ನಾನು ಹೇಳಿದೆ ಚುನಾವಣೆ ನೋಡೋಣಪ್ಪ, ಚುನಾವಣೆ ಎಲ್ಲ ಮುಗಿದ ಮೇಲೆ ಪರಿಶೀಲನೆ ಮಾಡೋಣ.
ಅಲ್ಲ, ಏನಾದರೂ ಪುನರ್ರಚನೆ ಮಾಡುವ ಸಾಧ್ಯತೆ ಇದೆ?
ಆ?
ಸಂಪುಟ ಪುನರ್ರಚನೆ ಸಾಧ್ಯತೆ ಇದೆ?
ಇಲ್ಲಪ್ಪ, ನಾನು ಮ- ನಾಗೇಂದ್ರನ ಬಗ್ಗೆ ಹೇಳಿದ್ರೆ ಪುನರ್ರಚನೆ ಅಂತ ಯಾಕೆ ಹೇಳ್ತಾ ಇದ್ದೆ?
ಅಲ್ಲ, ಯಾಕಂದ್ರೆ ಅಲ್ಲಲ್ಲ, ಒಬ್ಬರು ಸೇರ್ಸ್ಕೋತಾ ಇರೋದ್ರೆ ಮತ್ತೇನಾದ್ರೂ ಬೇರೆಯವರು ಚೇಂಜ್ ಮಾಡುವಂಥದ್ದು.